ಹಾಯ್ ಫ್ರೆಂಡ್ಸ್, ಎಸ್ ಕಲಬುರ್ಗಿ ಲಾಗ್ಗೆ ಸ್ವಾಗತ. ನಾವಿವತ್ತು ಬೂದು ಕುಂಬಳಕಾಯಿಯ ಸಂಡಿಗೆಯನ್ನು ಮಾಡ್ತಾಯಿದ್ದೇವೆ. ಅದು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲೇ ಮಾಡೋದು. ಇದನ್ನು ಮಾಡಲಿಕ್ಕೆ ತುಂಬ ಬಿಸಿಲು ಅವಶ್ಯಕತೆ ಇದೆ, ಹಾಗಾಗಿ ಬೇಸಿಗೆಯಲ್ಲೇ ಮಾಡೋದು. ನೋಡಿ ತೋರಿಸ್ತಾ ಇದ್ದೀನಿ, ಇದೇ ಬೂದು ಕುಂಬಳಕಾಯಿ. ಇದನ್ನು ನೀಟಾಗಿ ಮುಂಚೆನೇ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ನೋಡಿ ತೋರಿಸ್ತಾ ಇದ್ದೀನಿ, ಈ ಥರ ಇರುತ್ತೆ ಬೂದು ಕುಂಬಳಕಾಯಿ. ಮೇಲ್ಗಡೆ ತುಂಬು ಅಂತೀವಿ ನಾವು ಇದಕ್ಕೆ. ಅದು ಇದ್ದರೆ ಎಷ್ಟು ಒಂದು ವರ್ಷ ಇದ್ದರೂ ಕೂಡ ಏನೂ ಆಗಲ್ಲ, ಹಾಳಾಗಲ್ಲ. ನೋಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಚೆನ್ನಾಗಿ ತೊಳ್ಕೊಳ್ಬೇಕು. ಮೇಲ್ಗಡೆ ಬೂದು ಬೂದು ಥರ, ಬೂದಿ ಥರ ಇರುತ್ತೆ, ಪೌಡ್ರ್ ಪೌಡ್ರ್ ಥರ ವೈಟ್ ಕಲರ್ದು. ಅದನ್ನು ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಳ್ಬೇಕು. ಇದನ್ನು ಚಾಕುವಿಂದ ಕಟ್ ಮಾಡಬೇಕು. ನೋಡಿ ತೋರಿಸ್ತಾ ಇದ್ದೇನೆ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ನಂತರ ಈ ಪೀಸ್ಗಳನ್ನು ನೋಡಿ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಅದರಲ್ಲಿ ಬೀಜಗಳು ಸಿಗ್ತವೆ. ಈ ಬೀಜಗಳನ್ನು ತೆಗೆದುಬಿಟ್ಟು ತುರಿಯೋ ಮಣೆಯಲ್ಲಿ ತುರಿಬೇಕಾಗತ್ತೆ. ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೇನೆ. ಅದರಲ್ಲಿ ಈ ಕಾಯನ್ನು, ಬೂದು ಕುಂಬಳಕಾಯಿ ಪೀಸನ್ನು ತೊಗೊಂಡ್ಬಿಟ್ಟು ತುರಿಬೇಕಾಗತ್ತೆ. ಅಷ್ಟನ್ನು ತುರಿದುಕೊಳ್ಳಿ. ಈ ಥರ ತೊಗಟೆ ಕಾಣುವರೆಗೂ ತುರಿದ್ಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ತೊಗಟೆನ ಕಾಣಬೇಕು. ಈ ಥರ ಚೆನ್ನಾಗಿ ತುರಿದ್ಬಿಟ್ಟು ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆ ತುರಿದ ಸೂಸ್ಲವನ್ನು ಚೆನ್ನಾಗಿ ಹಿಂಡಿಬಿಟ್ಟು ಒಂದು ಪಾತ್ರೆಗೆ ಎತ್ತಿಡಬೇಕು. ಈ ಥರ ಹಿಂಡಿದ ಮೇಲೆ ಅದರಲ್ಲಿ ಈ ರೀತಿ ನೀರು ಬರುತ್ತೆ. ಹಿಂಡಿದ ಮೇಲೆ ಬರುವಂಥ ನೀರಲ್ಲಿ ಕೆಲವೊಂದು ಬೀಜಗಳ ಉಳಿದ್ರೂ ಪರವಾಗಿಲ್ಲ, ಆದರೂ ಆಲ್ಮೋಸ್ಟ್ ತೆಗಿಬೇಕಾಗತ್ತೆ. ತೆಗೆದುಬಿಟ್ಟು ಈ ನೀರಲ್ಲೇ ಭತ್ತದ ಅಳ್ಳು ಅಂತ ಹೇಳ್ತೀವಿ, ಭತ್ತಳ್ಳು ಅಂತ. ಭತ್ತಳನ್ನ ಒಂದು ಕಾಯಿಗೆ 4 kgಯಷ್ಟು ನೆನೆಸ್ಬಿಟ್ಟು ಇಮಿಡಿಯೇಟ್ ತೆಗೆದು ಆ ತುರಿದ ಪಾತ್ರೆಯಲ್ಲೇ ಇಮಿಡಿಯೇಟ್ ಹಾಕಿಬಿಡಿ. ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಇಡಿ. ಅದಕ್ಕೆ ಮಸಾಲೆ ರೆಡಿ ಮಾಡೋಣ. ಮೆಣಸಿನ್ಕಾಯಿಗೆ ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಎಲ್ಲವನ್ನು ಹಾಕಿಬಿಟ್ಟು ಗ್ರೈಂಡರ್ ಮಾಡಿಟ್ಟು ಹಸಿ ಖಾರದ ಪೇಸ್ಟ್, ಮೆಣಸಿನ್ಕಾಯಿ ಪೇಸ್ಟ್ ಅಂತ ಹೇಳ್ತೀವಲ್ಲ, ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಇದು ಮುಖ್ಯ.
ರೆಡಿಯಾದ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ತುರಿದಿದ್ದ ಬೂದು ಕುಂಬಳಕಾಯಿ ತುರಿಗೆ ಮತ್ತು ಅದಕ್ಕೆ ನಾವು ಭತ್ತದಾಳನ್ನು ನೆನೆಸಿಟ್ಟು ಇಮಿಡಿಯೇಟ್ ತೆಗೆದಿದ್ದೇವೆ, ಅದಕ್ಕೆ ಈ ಪೇಸ್ಟು ಪ್ಲಸ್ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಉಡಿಬೇಕಾಗತ್ತೆ, ಅಂದರೆ ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ನೋಡಿ, ವಿಡಿಯೋದೆಲ್ಲ ತೋರಿಸ್ತಿದ್ದೇನೆ, ಅದೇ ರೀತಿ ಕಲಿಸ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಇಂಗ್ ಪೌಡರ್, MTR ಇಂಗ್ ಪೌಡ್ರ್ ಕೂಡ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೀತಿ ಕಲಿಸ್ಕೊಂಡ ನಂತರ ಕಡಿಮೆ ಆದರೆ ಸ್ವಲ್ಪ ಉಪ್ಪು ಮತ್ತು ಖಾರವನ್ನು ಹಾಕ್ಬೋದು. ನನಗೂ ಕಡಿಮೆ ಆಗಿದೆ, ಅದಕ್ಕೇ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ ಖಾರ ಮತ್ತು ಉಪ್ಪನ್ನು. ಈ ರೀತಿ ಚೆನ್ನಾಗಿ ಕಲಸಿದ ಮೇಲೆ ನೋಡಿ ತೋರಿಸ್ತಾ ಇದ್ದೀನಿ, ಈ ಥರ ತಟ್ಟಬೇಕಾಗತ್ತೆ. ಕೈಯಲ್ಲೇ ಈ ಥರ ಉಂಡೆ ಮಾಡಿ ಈ ಥರ ಚಪ್ಪಟೆ ಆಕಾರದಲ್ಲಿ ಸಂಡಿಗೆಯನ್ನು ಬಿಸಿಲಿಗೆ ಒಣಗಿಸ್ಬೇಕಾಗತ್ತೆ. ನೋಡಿ, ಎಲ್ಲ ಕಲಿಸ್ಬಿಟ್ಟು ಹದ ಆದಮೇಲೆ ಈ ರೀತಿ ಬಿಸಿಲಿಗೆ ಒಂದು ಪ್ಲಾಸ್ಟಿಕ್ ಕವರಾದರೂ ಯೂಸ್ ಮಾಡಿ ಅಥವಾ ಒಂದು ಕಾಟನ್ ಬಟ್ಟೆಯಲ್ಲಾದರೂ ಈ ಥರ ತಟ್ಬಿಟ್ಟು ಹಾಕಬೇಕು. ಇದನ್ನು 2ರಿಂದ 3 ದಿವಸ ಚೆನ್ನಾಗಿ ಒಣಗಿಸಿದ ಮೇಲೆ ಒಂದು ಯಾವುದಾದ್ರೂ ಪಾತ್ರೆಗೆ ಶಿಫ್ಟ್ ಮಾಡಿಬಿಟ್ಟು ಪಾತ್ರೆಯಲ್ಲೇ ತಟ್ಟೆಯಲ್ಲೇ ಒಣಗಿಸ್ಬೋದು. ಒಣಗಿದ ಮೇಲೆ ಬೂದು ಕುಂಬಳಕಾಯಿಯ ಸಂಡಿಗೆ ಈ ಥರ ಕಾಣತ್ತೆ. ನೋಡಿ, ಈ ಥರ ಗರಿಗರಿಯಾಗಿ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬೇಕಾಗತ್ತೆ. ಈ ಸಂಡಿಗೆ ಒಂದು ವರ್ಷ ಆದರೂ ಹಾಳಾಗಲ್ಲ. ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲದವರೆಗೂ ಇರುತ್ತೆ, ಒಂದು ವರ್ಷ ಕೂಡ ಇರುತ್ತೆ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಅನ್ನದ ಜೊತೆ ಸರ್ವ್ ಮಾಡಿ. ಮನೆಗೆ ನೆಂಟರು ಬಂದಾಗ ಹಬ್ಬದ ಅಡುಗೆ ಸಂದರ್ಭದಲ್ಲಿ ಈ ಸಂಡಿಗೆಯನ್ನು ಮಾಡಿದರೆ ಊಟಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ತಪ್ಪದೇ ಮರಿಬೇಡಿ ಫ್ರೆಂಡ್ಸ್. Thank you.